ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ರೈಲು ನಿಲ್ದಾಣದಲ್ಲಿ ಕಳ್ಳರಿದ್ದಾರೆ, ಎಚ್ಚರ. ರೈಲಿನಲ್ಲಿ ಪ್ರಯಾಣ ಬೆಳೆಸಬೇಕು ಎಂಬ ಅಪೇಕ್ಷೆ ಇಟ್ಟುಕೊಂಡು ಕುಷ್ಟಗಿಯ ರೈಲು ನಿಲ್ದಾಣಕ್ಕೆ ಬರುವ ರೈಲು ಪ್ರಯಾಣಿಕರಿಗೊಂದು ಕಿವಿಮಾತು. ರೈಲು ನಿಲ್ದಾಣಕ್ಕೆ ಬರಬೇಕಾದರೆ ಬಸ್ಸಿನಲ್ಲಿಯೇ ಬಂದರೆ ಕ್ಷೇಮ. ದ್ವಿಚಕ್ರಗಳನ್ನು ತಂದು ನಿಲ್ದಾಣದಲ್ಲಿ ಪಾರ್ಕಿಂಗ್ ಮಾಡಿ ರೈಲಿನಲ್ಲಿ ಪ್ರಯಾಣ ಬೆಳೆಸಿದರೆ ನಿಮ್ಮ ವಾಹನಗಳಿಗೆ ನೀವೇ ಜವಾಬ್ದಾರರಾಗಬೇಕು. ಯಾಕೆಂದರೆ ಬಿಟ್ಟು ಹೋದ ವಾಹನಗಳ ಬಿಡಿ ಭಾಗಗಳು ಮತ್ತು ವಾಹನದಲ್ಲಿರುವ ಪೆಟ್ರೋಲ್ ಕಳ್ಳತನವಾಗುವುದಂತೂ ಗ್ಯಾರಂಟಿ. ಹೌದು ವೀಕ್ಷಕರೇ, ಕುಷ್ಟಗಿಯಿಂದ ಗದಗ್, ಹುಬ್ಬಳ್ಳಿ, ಧಾರವಾಡಗೆ ಸಾಮಗ್ರಿ ಖರೀದಿಗೋ, ಯಾವುದೋ ಕೆಲಸ ಕಾರ್ಯಕ್ಕೋ ಅಥವಾ ಚಿಕಿತ್ಸೆ ಪಡೆಯಲು ಆಸ್ಪತ್ರೆಗಳಿಗೋ ತೆರಳಲು ಕುಷ್ಟಗಿ ಪಟ್ಟಣ ಹಾಗೂ ತಾಲೂಕಿನ ತಾವರಗೇರ, ದೋಟಿಹಾಳ್, ಹನುಮಸಾಗರ ಭಾಗದ ಜನತೆ ಮತ್ತು ಪಕ್ಕದ ಇಳಕಲ್ ತಾಲೂಕಿನ ಜನ ದ್ವಿಚಕ್ರ ವಾಹನಗಳೊಂದಿಗೆ ರೈಲ್ವೆ ನಿಲ್ದಾಣಕ್ಕೆ ಬಂದು ಅಲ್ಲಿಯೇ ಪಾರ್ಕಿಂಗ್ ಸ್ಥಳದಲ್ಲಿ ಬೈಕ್ ಬಿಟ್ಟು ಹೋಗುತ್ತಿದ್ದು, ಬೆಳಗ್ಗೆಯಿಂದ ರಾತ್ರಿಯೊಳಗೆ ಬೈಕ್ಗಳಲ್ಲಿನ ಪೆಟ್ರೋಲ್ ಮತ್ತು ಬಿಡಿ ಭಾಗಗಳನ್ನು ಕಳ್ಳತನ ಮಾಡಲಾಗುತ್ತಿದೆ. ಬೆಳಗ್ಗೆ 6:45ಕ್ಕೆ ಕುಷ್ಟಗಿಯಿಂದ ಗದಗ್ ಹುಬ್ಬಳ್ಳಿ ರೈಲು ಹೊರಡುತ್ತದೆ. ಮತ್ತೆ ಹುಬ್ಬಳ್ಳಿಯಿಂದ ಸಂಜೆ 5 ಗಂಟೆಗೆ ಬಿಡುವ ರೈಲು ರಾತ್ರಿ 8:45ಕ್ಕೆ ಕುಷ್ಟಗಿಗೆ ಮರಳುತ್ತದೆ. ಹುಬ್ಬಳ್ಳಿಯಿಂದ ಆಗಮಿಸುವ ರೈಲು ಪ್ರಯಾಣಿಕರು ರಾತ್ರಿ ವೇಳೆ ತಮ್ಮ ಊರುಗಳಿಗೆ ತೆರಳಲು ಬಸ್ಸಿನ ಸೌಕರ್ಯ ಇಲ್ಲದ ಕಾರಣ ಬೆಳಿಗ್ಗೆ ರೈಲ್ವೆ ನಿಲ್ದಾಣಕ್ಕೆ ತಮ್ಮ ದ್ವಿಚಕ್ರ ವಾಹನಗಳನ್ನು ತಂದು ಆವರಣದಲ್ಲಿ ಪಾರ್ಕಿಂಗ್ ಮಾಡಿರುತ್ತಾರೆ. ಆದರೆ ರಾತ್ರಿ ಪ್ರಯಾಣ ಮುಗಿಸಿ ಬರುವಾಗ ಬೈಕುಗಳಲ್ಲಿ ಪೆಟ್ರೋಲ್, ಬ್ಯಾಟರಿ, ಇತರೆ ಬಿಡಿ ಭಾಗಗಳು ಮಂಗಮಾಯವಾಗಿರುತ್ತವೆ. ರೈಲ್ವೆ ಪ್ರಯಾಣಿಕರ ಸುರಕ್ಷತೆ ಕಾಪಾಡಬೇಕಾದ ರೈಲ್ವೆ ಇಲಾಖೆ ನಿಲ್ದಾಣದಲ್ಲಿ ಸಿಸಿ ಕ್ಯಾಮೆರಾ ಮತ್ತು ಕಾವಲುಗಾರರ ವ್ಯವಸ್ಥೆ ಕಲ್ಪಿಸಿಲ್ಲ. ಪೊಲೀಸ್ ಗಸ್ತು ಸಹ ಇಲ್ಲದಿರುವುದರಿಂದ ನಿಲ್ದಾಣದಲ್ಲಿ ಹಗಲು ಕಳ್ಳರ ಹಾವಳಿ ಹೆಚ್ಚಾಗಿದೆ. ದುರಸ್ತಿಗೊಳಪಟ್ಟ ಬೈಕುಗಳನ್ನು ಪ್ರಯಾಣಿಕರು ನಿಲ್ದಾಣದಲ್ಲಿಯೇ ಬಿಟ್ಟು ರಾತ್ರಿ ಪರದಾಡುತ್ತಿದ್ದಾರೆ. ಪೆಟ್ರೋಲ್ ಕಳೆದುಕೊಂಡ ಪ್ರಯಾಣಿಕರು 2 ಕಿಲೋಮೀಟರ್ ಬೈಕ್ ತಳ್ಳಿಕೊಂಡು ಪಟ್ಟಣಕ್ಕೆ ಬರುತ್ತಿದ್ದಾರೆ. ದೂರದ ಇಳಕಲ್ ಮತ್ತು ಕುಷ್ಟಗಿ ತಾಲೂಕಿನ ಗಡಿ ಪ್ರದೇಶದ ಜನರು ಮರಳಿ ಊರು ಕಾಣದೆ ದಿನರಾತ್ರಿ ಪರದಾಡುವಂತಾಗಿದೆ. ರೈಲ್ವೆ ಇಲಾಖೆ ಅಧಿಕಾರಿಗಳಿಗೆ ಮತ್ತು ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ರೈಲ್ವೆ ನಿಲ್ದಾಣದಲ್ಲಿ ಬೈಕ್ ಪಾರ್ಕಿಂಗ್ ಮಾಡುವಲ್ಲಿ ಯಾರನ್ನಾದರೂ ಕಾವಲು ಕಲ್ಪಿಸಿ ಮತ್ತು ಕಳ್ಳರನ್ನು ಸದೆಬಡಿಯಲು ಪೊಲೀಸ್ ಗಸ್ತು ಹೆಚ್ಚಿಸಿ ಎಂದು ದೂರು ನೀಡಿದ್ದೇವೆ. ಆದರೆ ಕಳ್ಳರ ಕಾಟ ತಪ್ಪುತ್ತಿಲ್ಲ ಎಂದು ಮಾಧ್ಯಮ ಮುಂದೆ ಪ್ರಯಾಣಿಕರು ಅಳಲು ತೋಡಿಕೊಳ್ಳುತ್ತಿದ್ದಾರೆ. ರೈಲ್ವೆ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ಅಧಿಕಾರಿಗಳು ರೈಲ್ವೆ ಪ್ರಯಾಣಿಕರ ಸುರಕ್ಷತೆ ಕಾಯಲು ಕಳ್ಳರ ಹಾವಳಿ ನಿಯಂತ್ರಣಕ್ಕೆ ಕ್ರಮ ಕೈಗೊಳ್ಳಬೇಕಿದೆ.
ಈ ಕುರಿತು ಪೆಟ್ರೋಲ್ ಕಳ್ಳತನವಾಗಿ ಅಸ್ವಸ್ಥಗೊಂಡ ತಳಗೇರಿ ಗ್ರಾಮದ ಶೇಖರಗೌಡ ಎಂಬುವರು ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದು ಹೀಗೆ.
ಸರ್ ನಮಸ್ತೆ, ನನ್ನ ಹೆಸರು ಚಂದ್ರು ಅಂತ. ನಾನು ನಿನ್ನೆ ಸ್ವಲ್ಪ ಹುಬ್ಳಿಗೆ ಹೋಗ್ಬೇಕಾಯ್ತು ಸರ್. ನಾನು ಹುಬ್ಳಿಗೆ ಸ್ವಲ್ಪ ನನ್ನ ಹೆಲ್ತ್ ಪ್ರಾಬ್ಲಮ್ ಇತ್ತು, ತೋರಿಸ್ಕೊಂಬರೋಣ ಅಂತ ಹುಬ್ಳಿಗೆ ಹೋಗೋಣ ಅಂತ ಹೋಗ್ತಾಯಿದ್ದೆ. ನಾನು ರೆಗ್ಯುಲರ್ ಯಾವಾಗಲೂ ಬಸ್ಸಲ್ಲಿ ಹೋಗೋದು. ಟ್ರೈನ್ ಇದೆ ಅಂತಂದು ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳಿದ್ರು, ಚೆನ್ನಾಗಿದೆ ಟ್ರೈನ್ ಹೋಗ್ಬೋದು ಅಂತಂದು. ನಾನು ಹಂಗಾಗಿ ಖುಷಿಗೆ ಟ್ರೈನ್ಗೆ ಹೋಗೋಣ ಅಂತಂದು ನಿನ್ನೆ ಬೆಳಗ್ಗೆ ಒಂದು 6 ಗಂಟೆ ಮನೆ ಬಿಟ್ಟು 6:45ಕ್ಕೆ ಟೈಮಿಂಗ್ಸ್ ಎಲ್ಲ ಕೇಳಿದೆ. 6:45ಕ್ಕೆ ಟ್ರೈನ್ ಬಿಡ್ತಾ ಇದ್ದಾರೆ ಅಂತ ಹೇಳಿದರು. ಆಯ್ತು ಅಂದ್ಬಿಟ್ಟು ನಾವು ಖುಷಿಯಾಗಿ ಹೋಗೋಣ, ಟ್ರೈನ್ಗೆ ಹೋಗಿಲ್ಲ ಯಾವತ್ತು, ಹೋಗೋಣ ಅಂತ ಖುಷಿಯಿಂದ ಹೋದೆ ಸರ್. ಹೋದರೆ ನಾನು ಟ್ರೈನ್ ಕರೆಕ್ಟಾಗಿ ಹೋದೆ 6 ಗಂಟೆಗೆ. ಅಲ್ಲಿ 6:30 ಅನ್ನೋಷ್ಟು ಅಲ್ಲಿದ್ದೆ. ಟಿಕೆಟ್ ತೊಗೊಂಡು ಹೋಗೋಷ್ಟರಲ್ಲಿ 6:45ಕ್ಕೆ ಕರೆಕ್ಟಾಗಿ ಟ್ರೈನ್ ಬಿಡ್ತು. ಹೋದೆ ಹುಬ್ಳಿಗೆ ಹೋಗಿ ತೋರಿಸ್ಕೊಂಡು ಬೈಕಲ್ಲಿ ಹೋದೆ ಸರ್ ನಾನು. ಯಾಕಂದರೆ ಬಸ್ ಇದೆ ಅಂತ ಫೆಸಿಲಿಟಿ ಇದೆ ಅಂತ ಹೇಳಿದ್ರು, ಟೈಮಿಂಗ್ ಹೆಂಗಂತ ಗೊತ್ತಿರಲಿಲ್ಲ. ಸರಿ ಇರಲಿ ಅಂತ ಬೈಕ್ ತೊಗೊಂಡು ಹೋದೆ ಸರ್. ಫಸ್ಟ್ ಟೈಮ್ ನಾನು ಹೋಗಿದ್ದೆ, ಯಾವತ್ತೂ ಹೋಗಿರಲಿಲ್ಲ. ಹೋದರೆ ಅಲ್ಲಿ ಬೈಕ್ ಸೈಡ್ ಪಾರ್ಕಿಂಗ್ ಹಾಕಿ ನಾನು ಎಲ್ಲರೂ ಒಂದು ನನ್ನ ಜೊತೆಗೆ ಒಂದು 10-15 ಗಾಡಿ ಇತ್ತು, ಎಲ್ಲರೂ ಹಾಕಿದ್ರು ನೋಡಿ. ನಾನು ಅಲ್ಲೇ ಹಾಕಿ ನಾನು ಟ್ರೈನಿಗೆ ಮಾಮೂಲಿ ಹೋಗಂಗೆ ಹೋದೆ. ಹೋಗಿ ಟ್ರೈನಿಗೆ ಹೋಗಿ ಹುಬ್ಳಿಗೆ ಹೋದೆ. ಹುಬ್ಳಿಗೆ ಹೋಗಿ ನನಗೇನು ಕಾರ್ಯಕ್ರಮ ಇತ್ತು ನಂದೆಲ್ಲ ಮುಗಿಸ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡು ಬಂದೆ ಸರ್. ಬರಬೇಕಾದ್ರೆ ಕರೆಕ್ಟಾಗಿ ಅಲ್ಲಿ 4:30ಗೆ ಅಲ್ಲಿ ಇರಬೇಕು ಅಂತ ಹೇಳಿದರು ರೈಲ್ವೆ ಸ್ಟೇಷನ್ ಹುಬ್ಳಿಯಲ್ಲಿ. ಅನ್ಸಾದ್ರ ಒಬ್ಬರು ಫ್ರೆಂಡ್ ನನಗೆ ಪರಿಚಯ ಆಗಿದ್ದರು, ಅವ್ರನ್ನೂ ಜೊತೇಲಿ ಫ್ರೆಂಡ್ಸು ಅಲ್ಲೇ ಜೊತೇಲಿ ನಮ್ಮ ನನಗೆಲ್ಲ ಪರಿಚಯ ಇದ್ದರು ಅವರು. ನಾವು ಜೊತೆಯಲ್ಲೇ ಹೋದ್ವಿ. ಅವ್ರು ಹೇಳಿದ್ರು, ಅವ್ರದ್ದು ಏನೋ ಪರ್ಚೇಸಿಂಗ್ ಇತ್ತು ಬಂದಿದ್ದರು. ಅವರೆಲ್ಲ ಪರ್ಚೇಸಿಂಗ್ ಮಾಡಿಕೊಂಡು 4 ಗಂಟೆಗೆ ಫೋನ್ ಮಾಡಿದರು. 4:30ಗೆ ಇಲ್ಲಿ ಇದ್ದುಬಿಟ್ರಿ ಅಂತ ಹೇಳಿದರು. ನಂದು ಹಾಸ್ಪಿಟ್ಲ್ ಮುಗಿಸ್ಕೊಂಡು 4:30 ಕರೆಕ್ಟಾಗಿ ನಾನು ಅಲ್ಲಿ ರೈಲ್ವೆ ಡಿಪೋ ಇದಕ್ಕೆ ಬಂದು ನಾನು ಟಿಕೆಟ್ ತೊಗೊಂಡು ಬಂದೆ ಸರ್. ಅಲ್ಲಿ ಬಂದು ರೈಲ್ವೆ ಹತ್ಕೊಂಡು ಬಂದೆ. ಅಲ್ಲಿ ಹೋದ್ಲಿ ಎಷ್ಟೊತ್ತಾಗತ್ತೆ ಅಂತ ಹಿಂಗೆ ಮಾತಾಡ್ಕೊಂಡು ಬಂದ್ವಿ. ಹೋಗೋಷ್ಟ್ಲಿಗೆ ಒಂದು 8:30 ಆಗತ್ತೆ ರೀ ಹಿಂಗೆ ಹಿಂಗೆ ಅಂತ ಹೇಳಿದರು. ಬಂದೆ ಕರೆಕ್ಟಾಗಿ 8:45ಕ್ಕೆ ಟ್ರೈನ್ ಬಂತು ಸರ್. 8:45, 9 ಗಂಟೆ ಹೆಚ್ಚು ಕಮ್ಮಿ ಒಂದು 5-10 ನಿಮಿಷ ಹೆಚ್ಚು ಕಮ್ಮಿ ಇಲ್ಲ 9 ಗಂಟೆ ಟ್ರೈನ್ ಬಂತು. ಬಂದಿದ ತಕ್ಷಣ ನಾನೇನು ಮಾಡಿದೆ, ಇಳಿದು ಪ್ರೂಫಿಗೆ ಬೇಕಾದ್ರೆ ನೋಡಿ ನಾನು ಟಿಕೆಟ್ ತೆಗೆಸ್ಕೊಂಡಿದ್ದೀನಿ, ಅಪ್ ಆ್ಯಂಡ್ ಡೌನ್ ಟಿಕೆಟ್ ನೋಡಿ ತೆಗೆಸ್ಕೊಂಡು ಬಂದಿದ್ದೀನಿ. ಇವತ್ತಿಂದು ಟಿಕೆಟು ನಿನ್ನೆದು ನೋಡಿ ಸರ್. ಬಂದೆ, ತುಂಬ ನೋವಾಗಿರೋ ಸಂಗತಿ ಏನಂದರೆ, ಭಾಳ ನೋವಾಗಿರೋದು ಹೇಳ್ಬೇಕಂದ್ರೆ, ನಾನೇನು ಮಾಡಿದೆ, ಬಂದು ನಾನು ಸೀದಾ ಮಾಮೂಲಿ ಗಾಡಿ ಅವ್ರನ್ನ ಕರ್ಕೊಂಡು ಬರೀ ಹೋಗೋಣ ಅಂತಂದೆ. ಬಸ್ ಬರುತ್ತೆ ರೀ ಹಿಂಗಂದ್ರು, ಬರೀ ನನ್ನ ಗಾಡಿಯಲ್ಲಿ ಹೋಗೋಣ ಅಂತ ಕರ್ಕೊಂಡು ಬಂದೆ ಸರ್. ಬಂದು ಗಾಡಿ ತೆಗೆಯೋಣ ಅಂತ ನಾನು ಗಾಡಿ ತೆಗೆದೆ. ತೆಗೆದು ನೋಡಿದ್ರೆ ಗಾಡಿ ಸ್ಟಾರ್ಟ್ ಮಾಡಿದ್ರೆ ಅದು ಒಂದು ನಾ ಇಟ್ಟಿರೋ ಜಾಗನೇ ಸ್ಟ್ರೈಟಾಗಿ ಇಟ್ಟಿದ್ದೆ, ಅದು ಕ್ರಾಸ್ ಮಾಡಿದ್ರು. ಯಾಕೆ ಹಿಂಗೆ ಕ್ರಾಸ್ ಆಗಿಲ್ಲ ಗಾಡಿ, ಮತ್ತು ತೆಗಿಯುವಾಗ ಯಾರೋ ಗಾಡಿ ಅರ್ಜೆಂಟ್ ಹೋಗೋರು ತೊಗೊಂಡಿರ್ತಾರಂತ ನಾನು ಹಿಂಗೆ ವಿಚಾರ ಮಾಡ್ಕೊಂಡು ನನ್ನ ಗಾಡಿ ಟರ್ನ್ ಮಾಡ್ಕೊಂಡು ನಾನು ಹತ್ಕೊಂಡು ಸ್ಟಾರ್ಟ್ ಮಾಡೋಕೆ ಹೋದೆ. ಸ್ಟಾರ್ಟೇ ಆಗಲಿಲ್ಲ. ಎಷ್ಟೊತ್ತು ಕಿಕ್ ಕೊಡದೆ, ಸೆಲ್ಫ್ ಹಾಕಿದೆ, ಏನು ಮಾಡಿದರೂ ಸ್ಟಾರ್ಟ್ ಆಗಲಿಲ್ಲ. ಯಾಕೆ ಹಿಂಗಾಯಿತು ಅಂತ ನಾನು ನೋಡಿದೆ. ಪೆಟ್ರೋಲ್ ಏನಾದರೂ ಅಪ್ ಆಗಿತ್ತೇನೋ ಅಂತ ಹಿಂಗೆ ಕೈ ಹಾಕಿ ನೋಡಿದ್ರೆ ಕೈಯಲ್ಲಿ ಪೈಪ್ ಅರ್ಧಕ್ಕರ್ಧ ನನ್ನ ಕೈಯಲ್ಲೇ ಬಂದುಬಿಡ್ತು ಸರ್. ಇನ್ನು ಅರ್ಧ ಎಲ್ಲಿ ಹೋಗಿತ್ತು ಹೋಗಿದ್ರು. ತಗೊಂಡು ನೋಡಿದೆ, ಯಾಕೆ ಹಿಂಗಾಗಿದೆ ಅಂತ ನೋಡಿದೆ. ಈ ಪೆಟ್ರೋಲ್ ಆಲ್ಮೋಸ್ಟು ನನ್ನ ಗಾಡಿ ಪೆಟ್ರೋಲ್ ತೆಗೆದು ಬಿಟ್ಟಿದ್ರು ಸರ್. ನಂದು ಒಂದೇ ಗಾಡಿ ಇರ್ಬೋದೇನೋ, ಯಾರೋ ತೆಗೆದು ಬಿಟ್ಟಾರೋ ಹೋಗ್ಲಿ ಬಿಡು ಅಂತಂದು ನಾನು ಮನ್ಸಿಗೆ ನೋವಾಯಿತು. ಆದ್ರೂ ಇರಲಿ ಅಂತ ಇದು ಮಾಡಿದೆ. ಏನು ಮಾಡೋಣ ಅಂತ ದಿಕ್ಕೆ ಸೋಸಂಗೆ ನಾನು ಅದಕ್ಕೆ ಇದು ಮಾಡ್ಕೊಂಡಿದ್ದೆ, ಯಾರಿಗೂ ಹೇಳಿಲ್ಲ ಅಲ್ಲೇ.
ಯಾಕ್ರಿ ಅಂತ ಇನ್ನು ಪಕ್ಕದವ್ರು ಇರೋರು ಕೇಳಿದ್ರು, ಯಾಕೆ ಸ್ಟಾರ್ಟ್ ಆಗ್ತಾಯಿಲ್ಲ ಗಾಡಿ ಅಂತಾರೆ. ಇಲ್ಲರಿ, ಪೆಟ್ರೋಲ್ ಹಿಂಗೆ ಪೈಪ್ ಕಿತ್ತಾಕ್ಬಿಟ್ಟಿದ್ದಾರೆ, ಪೆಟ್ರೋಲ್ ತೊಗೊಂಡಿದ್ದಾರೆ. ಹೌದಾ ಅಂತಂದು ಅವರು ನೋಡ್ಕೊಂಡ್ರೆ ಅವ್ರದ್ದು ಗಾಡಿ ಕೂಡ ಹಂಗಾಗಿದೆ. ಅವ್ರದ್ದಾಗಿದೆ ಅಂದ್ಬಿಟ್ಟು ನಾಲ್ಕೈದು ಜನ ಬಂದವರೆಲ್ಲ ಅವರು ನೋಡಿದರು. ಅವರು ಕೂಡ ಒಂದು ಕಡಿಮೆ ಅಂದ್ರೆ ಒಂದು 8, 9, 10 ಗಾಡಿ, 10 ಯಾಕ್ರಿ ಜಾಸ್ತಿನೇ ಇತ್ತು ನನ್ಗೆ ಗೊತ್ತಿರಂಗೆ. ನನಗೆ ಚಳಿಯಲ್ಲಿ ನಾನು ಮನೆ ಸೇರಿದರೆ ಸಾಕು ಅನ್ನೋ ರೇಂಜಲ್ಲಿ ನಾನಿದ್ದೆ. 10-15 ಗಾಡಿ ಕೂಡ ಸೇಮ್ ಹಂಗೆ ಆಗಿದೆ. ಎಲ್ಲರೂ ಗಾಬರಿಯಾಗಿ ಯಾಕೆ ಹಿಂಗಾಗಿದೆ, ಪಾಪ ಮಕ್ಕಳನ್ನೆಲ್ಲ ಕರ್ಕೊಂಡು, ಫ್ಯಾಮ್ಲಿ ಎಲ್ಲ ಕರ್ಕೊಂಡು ಬಂದಿದ್ದಾರೆ ಸರ್ ಬೈಕಲ್ಲಿ. ಅವರು ಕಂದಕೂರವರು, ಮನ್ನಪುರದವರು, ಆ ಸುತ್ತಹಳ್ಳಿ ಜನ ಇರ್ತಾರೆ. ಸಿಟಿ ಬಸ್ ಕಾಯ್ಕೊಂಡಿರೋಕ್ಕಾಗಲ್ಲ, ಇವು ಇದು KSRTC bus ಕಾಯ್ಕೊಂಡಿರೋಕ್ಕಾಗಲ್ಲ ಅಂತಂದು ಒಂದು ಬಸ್ ಬಿಟ್ಟಿದ್ದಾರಂತೆ, ಗೊತ್ತಿಲ್ಲ ನಮಗೆ. ನಾವು ಬರೋಷ್ಟಿಗೆ ಬಸ್ ನಿಂತಿತ್ತು. ಬರುವಾಗ ಹೋಗುವಾಗ ನಮ್ಗೆ ಗೊತ್ತಿಲ್ವಲ್ಲ, ಅದು ಯಾವ ಟೈಮ್ ಬಂದು ಹೋಗೈತೋ ಗೊತ್ತಿರಲಿಲ್ಲ. ನಾವು ಬಸ್ಸಿಗೆ ಹೋಗೋಕ್ಕಾಗಲ್ಲ ಅಂತ ಹಿಂಗೆ ನೋಡಿದರೆ ಅವರೆಲ್ಲ ತುಂಬ ಬೇಜಾರು ಮಾಡ್ಕೊಂಡು ಅಷ್ಟೊತ್ತಿಗೆ ಬಸ್ ಬರೋರು ಜನ ಹತ್ಕೊಂಡು ಬರೋರೆಲ್ಲ ಕೆಲವ್ರಿಗೆ ಅನುಭವ ಆಗ್ಬಿಟ್ಟಿದೆ ಸರ್. ಅಲ್ಲಿ ತುಂಬ ಜನ ಹೇಳಿದರು, ಏನಂದರು, ಇಲ್ಲ ಈ ಥರ ಅಲ್ಲಿ ರೆಗ್ಯುಲರ್ ಇದೆ ಗೋಳು ಸರ್, ಎಲ್ಲ ಪೆಟ್ರೋಲೆಲ್ಲ ತೊಗೊಂಡು ಹೋಗ್ಬಿಟ್ಟಿದ್ದಾರೆ, ಹಿಂಗೆಲ್ಲ ಆಗಿದೆ, ಮತ್ತು ಹಿಂಗೆ ಇದನ್ನೆಲ್ಲ ಮಾಡಿದ್ದಾರೆ. ತುಂಬ ಬೇಜಾರು ಮಾಡ್ಕೊಂಡು ಅವ್ರು ನಾವು ಬಸ್ ಸ್ಟಾಪಲ್ಲಿ ಅಲ್ಲೇ ಬಿಟ್ಟು ಬಂದ್ಬಿಡ್ತೀವಿ, ಬಸ್ಸಿಗೆ ಬರ್ತೀವಿ ಅಂತಂದರು. ಅವ್ರ ಟೈಮಿಂಗು ಗೊತ್ತಿಲ್ಲ ನಮ್ಗೆ, ಈ ಥರ ಎಲ್ಲ ಕಷ್ಟ ಹೇಳ್ಕೊಂಡ್ರು. ಇಲ್ಲಿರೋರು ಹೊಸ್ದಾಗಿ ಬಂದವರೆಲ್ಲ ತುಂಬ ನೊಂದು ಇಡೀ ಶಾಪ ಹಾಕಿದ್ರು ಸರ್. ಯಾರು ಕೇರ್ ಮಾಡೋರಿಲ್ಲ ಅಷ್ಟೊತ್ತಿಗೆ. ಯಾರಿಗೆ ನಾವು ಪೊಲೀಸರಿಗೆ ಕಂಪ್ಲೇಂಟ್ ಕೊಡಲಿಲ್ಲ ಸರ್. ಯಾಕೆ ಇದೆಲ್ಲ ಸಣ್ಣ ವಿಷಯ, ಯಾಕೆ ಹೋಗ್ಲಿ ಬಿಡು ಅಂದ್ಕೊಂಡು ಹಿಂಗಾದ್ವಿ. ಆದರೂ ನೋವಾಯಿತು ಸರ್. ನಾನು ಫ್ಯಾಮ್ಲಿ ಎಲ್ಲ ನೋಡಿದ್ಮೇಲೆ ನನ್ನ ಗಾಡಿ ಮತ್ತು ನಾನು ಹೆಂಗೋ ಪೈಪ್ ಹಾಕಿದ್ದನ್ನು ಮಾಡಿಕೊಟ್ಟೆ. ನಾನು ಸ್ವಲ್ಪ ಪೆಟ್ರೋಲ್ ಇತ್ತು, ಬಗ್ಗಿಸಿ ಇದನ್ನು ಮಾಡಿ ಪೆಟ್ರೋಲ್ ತಮ್ಮದು ಕೆಲವ್ರಿಗೆ ಹೆಲ್ಪು ಮಾಡಿದ್ದೀನಿ. ನನ್ನ ಗಾಡಿಗೆ ಹಗ್ಗ ಕಟ್ಟಿ ಕೆಲವ್ರಿಗೆ ಇದನ್ನು ಮಾಡಿಕೊಟ್ಟಿದ್ದೀನಿ ಸರ್. ಕಷ್ಟ ಆಗಿದೆ, ತುಂಬ ನೋವಾಯಿತು, ತುಂಬ ಫ್ಯಾಮಿಲಿ ನೊಂದು ಬಿಟ್ಟಿದ್ದಾರೆ. ಏನು ಮಾಡೋದಂತ ದಿಕ್ಕೇ ತೋರಿಸಲಿಲ್ಲ. ಮತ್ತು ಕೆಲವರು ಹೇಳಿದರು, ಕಂಪ್ಲೇಂಟು ಕೊಟ್ಟಿದ್ದೀವಿ ಸರ್. ಅಲ್ಲಿ ನಾವು ಈ ಬಸ್ ಹತ್ಕೊಂಡು ಹೋಗೋರು ಕಂಪ್ಲೇಂಟು ಕೊಟ್ಟಿದ್ದೀವಿ ಸರ್, ಯಾರೇ ಆ್ಯಕ್ಷನ್ ಇಲ್ಲ, ಏನು ತೊಗೊಳ್ಳಲ್ಲ, ಇಲ್ಲಿ CC camera ಕೂಡ ಇಲ್ಲ, ಏನಿಲ್ಲ. ಏನು ಮಾಡೋದು ಸರ್, ಅನ್ಭೋಗ್ಸ್ಕೊಂಡು ದಿನ ಐತಿ, ಇದೇ ಆಗೈತೆ ಗೋಳು, ಯಾರು ಕೇರ್ ಮಾಡೋರಿಲ್ಲ ಅನ್ನೋ ಲೆಕ್ಕಕ್ಕಾಯ್ತು ಸರ್. ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಸರ್, ನನ್ನ ಇದಕ್ಕಂತ ಹೇಳ್ತಲ್ಲ, ನಂಗೆ ನೋವಾಗಿದೆ, ನಾ ಹೇಳ್ಕೊಳಕತ್ತೀನಿ ಸರ್. ನನ್ನಂಗೆ ಫ್ಯಾಮ್ಲಿ ಬಂದಿದ್ದಾರೆ, ತುಂಬ ಕಷ್ಟ ಆಗುತ್ತೆ ಅವ್ರಿಗೆಲ್ಲ. ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಇದು ಆರ್ಡ್ರ್ ಅಲ್ಲ ಸರ್, ರಿಕ್ವೆಸ್ಟ್ ಮಾಡ್ಕೊತೀನಿ, ದಯವಿಟ್ಟು ಅಲ್ಲೊಂದು CC ಕ್ಯಾಮ್ರಾನೋ ಅಲ್ಲೊಂದು ಪಾರ್ಕಿಂಗ್ ಸಿಬ್ಬಂದಿನೋ ದುಡ್ಡು ಕೊಟ್ಟರು ಪರವಾಗಿಲ್ಲ, ಅಲ್ಲೊಂದು ಏನಾದರೂ ಒಂದು ವ್ಯವಸ್ಥೆ ಮಾಡಿ ಸರ್. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಇದೊಂದು ವ್ಯವಸ್ಥೆ ಮಾಡಿಕೊಡಿ ಸರ್ ಪ್ಲೀಸ್.